ಉತ್ತರಾಖಂಡ್ನ ಕೇದಾರ್ನಾಥಲ್ಲಿ ನಿನ್ನೆಯಿಂದ ಹಿಮಮಳೆ ಆಗ್ತಾ ಇದೆ. ಹಾಗಾಗಿ ವಾತಾವರಣ ಬಹಳ ತಂಪಿನಿಂದ ಕೂಡಿದೆ. ಹೀಗಾಗಿ kedarnath ಧಾಮದಿಂದ ನಾವು ನೋಡ್ತಾ ಹೋಗುವುದಾದ್ರೆ kedarnath dham ಹಿಮದಿಂದ ಸಂಪೂರ್ಣವಾಗಿ ಆವೃತಗೊಳ್ತಾ ಇದೆ. ಮನಾಲಿಯಿಂದ ಹಿಮ ಪ್ರವಾಸಿಗರ ದಂಡೆ ಹರಿದು ಬರ್ತಾ ಇದೆ. ಜಮ್ಮು ಮತ್ತು ಕಾಶ್ಮೀರದ ಎತ್ತರದ ಪ್ರದೇಶಗಳಲ್ಲಿ ಹಿಮಮಳೆ ಆಗ್ತಾ ಇದೆ. ದೃಶ್ಯದಲ್ಲಿ ನೀವು ಗಮನಿಸಬಹುದು ಯಾವ ರೀತಿ ಹಿಮಮಳೆ ಆಗ್ತಾ ಇದೆ ಅಂತೇಳಿ. ಅತಿ ಹೆಚ್ಚು ತಂಪಿನ ವಾತಾವರಣ ನಿರ್ಮಾಣವಾಗಿದೆ. ಕಣಿವೆ ಪ್ರದೇಶದ ಜನ ಈ ಬಾರಿ ಇನ್ನೂ ಹೊಸ ಹಿಮ ಮಳೆ ಪೂರ್ಣ ಪ್ರಮಾಣದಲ್ಲಿ ಕಂಡಿಲ್ಲ. ಗುಲ್ಮಾರ್ಗ್, ಸೋನಾಮಾರ್ಗ್, ಪಹಲ್ಗಾಮ್ನಲ್ಲಿ ಸಾಧಾರಣ ಹಿಮ ಮಳೆ ಸುರಿದಿದೆ. ಅನಂತನಾಗ್ ಜಿಲ್ಲೆಯ ಕೊಕೆರ್ನಾಗ್, ಕುಪ್ವಾರ್, ಗೊರೆಜ್ನರ್ನಲ್ಲಿ ಹಿಮ ಮಳೆಯಾಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಇದು kedarnath ದೇವಾಲಯದ ಆವರಣ ಸಂಪೂರ್ಣವಾಗಿ ಹಿಮದಿಂದ ಆವೃತಗೊಂಡಿರುವಂತಹ ದೃಶ್ಯವನ್ನು ನೀವೀಗ ನೋಡ್ತಾ ಇದ್ದೀರಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.